ಬೆಳಗಾವಿ, ಬೈಲಹೊಂಗಲ, ಸವದತ್ತಿ, ಕಿತ್ತೂರು, ಖಾನಾಪುರ ಎಲ್ಲ ತಾಲೂಕೊಳಗೆ, ಇನ್ನು ಇನ್ನು ಮತ್ತು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆಯೊಳಗೂ ಆಗಿದೆ. ಯಾವುದೇ ಥರದ ಬೆಳೆಗಳಿಗೆ ಯಾವುದೇ ಥರದ ಹೂವು ಕಾಯಿ ಆಗಿಲ್ಲ. ಮತ್ತು ಕೆಲವೊಂದಷ್ಟು ಕಾಯಿ ಹೂವು ಆದಲ್ಲಿ ಅವಕ್ಕೆ ಯಾವುದೇ ಔಷಧ ಹೊಡೆದ್ರೂ ಕಂಟ್ರೋಲ್ ಆಗಿಲ್ಲ. ಪೂರ್ತಿ ಸ ಬೆಳೆ ನಾಶ ಆಗಿ ಹೋಗ್ಬಿಟ್ಟೈತಿ. ನೋಡಲಿಕ್ಕೆ ಎಲ್ಲ ಒಳ್ಳೆ ಚೆನ್ನಾಗಿ ಬೆಳೆ ಕಾಣ್ತಾ ಇದ್ದಾವೆ, ಬಟ್ ಅದರಲ್ಲಿ ಯಾವುದೇ ಥರದ ಒಂದು ಹೂವು ಇಲ್ಲ, ಒಂದು ಕಾಯಿ ಇಲ್ಲ. ರೈತ ಏನು ಮಾಡಬೇಕು? ಈ ಇದಕ್ಕೆ ಕಾರಣ ಯಾರು ಅಂದ್ರೆ ಇದಕ್ಕೆ ಸರ್ವ ಸರ್ಕಾರವೇ ಹೊಣೆಗಾರ ಆಗ್ಬೇಕು. ಹೊಣೆಗಾರ ಐತಿ. ಯಾಕಂದ್ರೆ ಈಗಾಗಲೇ
ಗೌಡ್ರ.
ಇವತ್ತು ಒಂದು ಬೈಲಹೊಂಗಲದಲ್ಲಿ ಬೃಹತ್ ಪ್ರತಿಭಟನೆ ಮುಖಾಂತರ ಇವತ್ತು ಎ ಸಿ ಆಫೀಸ್ನವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಈ ಒಂದು ಮನವಿ ಮಾಡ್ತಾ ಇದ್ದೀವಿ. ಇವತ್ತ ಬೈಲಹೊಂಗಲು, ಸವದತ್ತಿ, ಕಿತ್ತೂರು, ರಾಯಬಾಗ, ರಾಮದುರ್ಗ, ಗೋಕಾಕ ಹಲವಾರು ತಾಲೂಕುಗಳಲ್ಲಿ ಮತ್ತು ಧಾರವಾಡ ಜಿಲ್ಲೆಯ ಹಲವಾರು ತಾಲೂಕುಗಳಲ್ಲಿ ಸೋಯಾಬೀನ್ ಮತ್ತು ಹತ್ತಿ, ಹೆಸರು ಬೆಳೆ ಸಂಪೂರ್ಣವಾಗಿ ಕಾಂಡ ಕೊರಕ ಮತ್ತು ಎಲೆ ಕೊರಕದ ಕೀಟಗಳಿಂದಾಗಿ ಇವತ್ತು ಸಂಪೂರ್ಣವಾಗಿ ಬೆಳೆ ನಾಶವಾಗಿದೆ. ರೈತ ಇವತ್ತು ನಾಶವಾದ ಬೆಳೆಯನ್ನ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರ ಸಂಪೂರ್ಣವಾಗಿ ಅದನ್ನ ನಾಶಪಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಯಾಕಪ್ಪ ಅಂತಂದ್ರ ರೂಟಾವೇಟರ್ ಹೊಡೆದು ಕಿತ್ತು ತೆಗಿತಾ ಇದ್ದಾನ. ಒಂದು ಎಕರೆ ನಾವು ಸೋಯಾಬೀನ್ ಬೆಳಿಬೇಕಂತೀರ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದ. ಆ ಖರ್ಚು ವೆಚ್ಚವನ್ನ ಸಾಲ ಸೋಲ ಮಾಡಿ ಇವತ್ತ ಸುಮಾರು ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ಸೋಯಾಬೀನ್, ಹತ್ತಿ, ಹೆಸರು ಬೆಳೆ ಬೆಳಿತಾನ. ಬೆಳೆದಂತ ಬೆಳೆ ಇವತ್ತ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ಆಗೈತಿ. ಕೈಗೆ ಬಂದಂತ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ಒಳಗ ಆದಂತ ಟೈಮ್ನೊಳಗ ಸರ್ಕಾರ ಮತ್ತು ಕೃಷಿ ಇಲಾಖೆಗಳು ಇಮಿಡಿಯೇಟ್ ಆಗಿ ರೈತರಿಗೆ ಸ್ಪಂದನೆ ಮಾಡ್ಬೇಕು. ಇವತ್ತು ಯಾವಾಗಲೂ ಇವಾಗ ಇವಾಗ ಅಧಿವೇಶನ ನಡೀತಾ ಇದೆ. ಅಧಿವೇಶನದೊಳಗ ನೊಂದ ರೈತರ ಕಣ್ಣೀರನ್ನು ಒರೆಸುವಂತ ಕೆಲಸನ ಸರ್ಕಾರ ಇವತ್ತು ಮಾಡ್ಬೇಕಾಗೈತಿ. ಮಧ್ಯಂತರ ಮಧ್ಯಂತರ ಪರಿಹಾರ ಅಂತ ಏಕಾಸ ಈಗ ಸಾಯುವಂತ ರೈತಗ ಸ್ವಲ್ಪ ಆದ್ರೂ ಹಣವನ್ನ ಬಿಡುಗಡೆ ಮಾಡ್ಬೇಕು. ನಂತರ ಪೂರ್ಣ ಪ್ರಮಾಣದ ಹಣವನ್ನ ನಮಗ ಬಿಡುಗಡೆ ಮಾಡಿ ಬೆಳೆ ಪರಿಹಾರವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಒಕ್ಕರ್ಲಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ, ಅದರ ಅಡಿಯಲ್ಲಿ ಬರುವಂತಹ ಎಲ್ಲ ರೈತ ಸಂಘಟನೆಗಳು, ಒಂದೇ ರೈತ ಸಂಘಟನೆ ಅಂತ ಅಲ್ಲಿ ಇವತ್ತು ಪ್ರತಿಯೊಂದು ರೈತ ಸಂಘಟನೆಗಳನ್ನು ಕೂಡ ಇವತ್ತು ಇದ್ರೊಳಗೆ ಭಾಗವಹಿಸಿದಾವು. ಎಲ್ಲ ರೈತರು ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ನಾವು ಒಕ್ಕರ್ಲಿಂದ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಇವತ್ತ ಸರ್ಕಾರದಿಂದ ಆದೇಶ ನಮಗೆ ಬರ್ಬೇಕು, ಈಗ ಆದೇಶ ಪತ್ರ ಕೊಡ್ಬೇಕು. ಕೊಟ್ರ ನಾವು ಅಲ್ಲಿ ಕೊಡು ಮಟನೂ ಇದು ನಮ್ದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿತೈತೆ ಅಂತ ಹೇಳಿ ಕಾಸ ನಾನು ಇವತ್ತು ತಮ್ಮ ವಾಹಿನಿ ವಾಹಿನಿಗಳ ಮುಖಾಂತರ ಬಸನಗೌಡ ಪಾಟೀಲ್.
ಬೈಲಹೊಂಗಲ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೊಂಡಿರುವಂತ ಈ ಅಹೋರಾತ್ರಿ ಧರಣಿ ಸತ್ಯಾಗ್ರಹದ ಉದ್ದೇಶವೇನಂದ್ರ, ಈಗಾಗಲೇ ಬೆಳಗಾವಿ, ಬೈಲಹೊಂಗಲ್, ಸವದತ್ತಿ, ಕಿತ್ತೂರು, ಖಾನಾಪುರ ಎಲ್ಲ ತಾಲೂಕೊಳಗ ಇನ್ನು ಇನ್ನು ಮತ್ತು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆಯೊಳಗೂ ಆಗಿದೆ. ಯಾವುದೇ ಥರದ ಬೆಳೆಗಳಿಗೆ ಯಾವುದೇ ಥರದ ಹೂವು ಕಾಯಿ ಆಗಿಲ್ಲ. ಮತ್ತು ಕೆಲವೊಂದಷ್ಟು ಕಾಯಿ ಹೂವು ಆದಲ್ಲಿ ಅವಕ್ಕೆ ಯಾವುದೇ ಔಷಧ ಹೊಡೆದ್ರೂ ಕಂಟ್ರೋಲ್ ಆಗಿಲ್ಲ. ಪೂರ್ತಿ ಸ ಬೆಳೆ ನಾಶ ಆಗಿ ಹೋಗ್ಬಿಟ್ಟೈತಿ. ನೋಡ್ಲಿಕ್ಕೆ ಎಲ್ಲ ಒಳ್ಳೆ ಚೆನ್ನಾಗಿ ಬೆಳೆ ಕಾಣ್ತಾ ಇದ್ದಾವೆ, ಬಟ್ ಅದರಲ್ಲಿ ಯಾವುದೇ ಥರದ ಒಂದು ಹೂವು ಇಲ್ಲ, ಒಂದು ಕಾಯಿ ಇಲ್ಲ. ರೈತ ಏನು ಮಾಡಬೇಕು? ಈ ಇದಕ್ಕೆ ಕಾರಣ ಯಾರು ಅಂದ್ರ ಇದಕ್ಕೆ ಸರ್ವ ಸರ್ಕಾರವೇ ಹೊಣೆಗಾರ ಆಗ್ಬೇಕು. ಹೊಣೆಗಾರ ಐತಿ. ಯಾಕಂದ್ರ ಈಗಾಗಲೇ ಅವರೇ ಕೊಟ್ಟಿರುವಂಥ ಬೀಜ ಗೊಬ್ಬರ ಇದು, ಅವರೇ ಕೊಟ್ಟಿರುವಂಥ ಬೀಜ ಕಾಯಿ ಯಾವುದೋ ಒಂದು ಕಾಯಿ ಆಗಿಲ್ಲ. ಅವರೇ ಕೊಟ್ಟಿರುವಂಥ ಔಷಧಗಳು, ಕೀಟನಾಶಕಗಳು ಯಾವ ಯಾವುದೇ ಥರದ ಕೆಲಸ ಮಾಡ್ತಾ ಇಲ್ಲ. ರೈತ ಏನ್ ಮಾಡ್ಬೇಕು? ಸರ್ಕಾರ ಇದರೊಳಗ ಮುಂದಾಗಿ ಸರ್ಕಾರಕ್ಕೆ ಪರಿಹಾರ ಕೊಡ್ಬೇಕು. ಒಂದ್ ಎಕರೆ ಅವನ ಬರೀ ಉಳುಮೆ ಮಾಡಿ ಅದನ್ನ ಹೊಲ ರೆಡಿ ಮಾಡ್ಕೋಬೇಕು. ಅದ್ರ ಬೀಜ ಇಲ್ಲಿವರೆಗೆ ಅವನು ಬೆಳೆಸೋ ಬೆಳೆ ಅಂದ್ರೆ ಅವಂಗ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಪ್ರತಿ ರೈತಗ ಪ್ರತಿ ಎಕರೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾವು ಈ ಇದನ್ನ ಈ ಧರಣಿ ನಾವು ಸತ್ಯಾಗ್ರಹ ಕೈ ಬಿಡೋದಿಲ್ಲ. ಇಲ್ಲ ಮುಂದಿನ ದಿನದೊಳಗೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾಕತಿ. ಅದನ್ನು ಕೂಡ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ಸರ್ಕಾರಕ್ಕೆ. ಬಸವರಾಜ್ ರುದ್ರಪ್ಪ ಮುಕಾಶಿ, ಬೆಳಗಾವಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು.